ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘ ಚಿಕ್ಕಮಗಳೂರು ವತಿಯಿಂದ ಸರ್ವ ಸದಸ್ಯರ ಸಭೆ ಹಾಗೂ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಒಕ್ಕಲಿಗ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ರಮ್ಯಾ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕ್ಯಾನ್ಸರ್ ಬಗ್ಗೆ ಮಹಿಳೆಯರಿಗೆ ಮಾಹಿತಿ ನೀಡಿದರು.
ಯಾಕೆಂದ್ರೆ ಫಾರಿನ್ ಕಂಟ್ರೀಸ್ ಅಲ್ಲಿ ನಾವೇನು ಕ್ಯಾನ್ಸರ್ ನೋಡ್ತೀವಿ, ಅದು early stage, stage 1, stage 2 cancers ನೋಡ್ತೀವಿ. ಬಟ್ ಇಂಡಿಯಾಕ್ಕೆ ಬಂದಾಗ ಯೂಶಲಿ ನಮ್ಮ ಪೇಷಂಟ್ಸು ಸ್ಟೇಜ್ 3, ಸ್ಟೇಜ್ 4 ಅಲ್ಲಿ ಬರ್ತಾರೆ. ಮೇನ್ ಕಾರಣ ಯಾಕೆ ಅಂದ್ರೆ ನಾಚಿಕೆ ಪಡ್ಕೊಂಡು ಅವ್ರಿಗಿರೋ ಪ್ರಾಬ್ಲಮ್ಸ್ನ ಹೇಳ್ಕೊಳ್ಳೋದಕ್ಕೆ ಅಷ್ಟು ಇಷ್ಟಪಡಲ್ಲ. ಬಟ್ ಅದು ಡೆಫಿನೆಟ್ ಆಗಿ ಆ ಥರ ನಾಚಿಕೆ ಪಡ್ಕೊಂಡಲೇ ಅವ್ರ ಪ್ರಾಬ್ಲಮ್ಸ್ ಕಾಣಿಸ್ಕೊಂಡ ತಕ್ಷಣ ಡಾಕ್ಟರ್ ಹತ್ರ ಹೋದ್ರೆ ಮೋಸ್ಟ್ ಆಫ್ the times ನಾವು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಅವರ ಸರ್ವೈವಲ್ ಆಲ್ಮೋಸ್ಟ್ ಕ್ಯಾನ್ಸರ್ ಇಲ್ಲದೆ ಇರೋ ಪೇಷಂಟ್ಸ್ ಲೆವೆಲ್ಗೆ ಅವರ ಸರ್ವೈವಲ್ನ ಮ್ಯಾನೇಜ್ ಮಾಡ್ಬೋದು.
ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಟಿ ರಾಜಶೇಖರ್ ಅವರು ಮಾತನಾಡಿ, ಸಂಘದ ಸದಸ್ಯರು ತಮ್ಮ ಸಲಹೆ ಸಹಕಾರವನ್ನು ನೀಡಿ ಸಂಘವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಬೇಕು ಎಂದು ಹೇಳಿದ್ದಾರೆ.
ಇವತ್ತಿನ ದಿವಸ ಚಿಕ್ಕಮಗಳೂರು ಮಹಿಳಾ ಸಂಘ ಅಂದರೆ ಇಡೀ ರಾಜ್ಯದಲ್ಲೇ ಹೆಸರುವಾಸಿಯಾಗಿರ್ತಕ್ಕಂಥ ಮಹಿಳಾ ಸಂಘವನ್ನು ನಮ್ಮ ಹಿರಿಯರೆಲ್ಲ ಕಟ್ಟಿ ಬೆಳೆಸಿದ್ದಾರೆ. ಆ ಒಂದು ಪ್ರಯತ್ನದಿಂದ ಇವತ್ತು ತಾವೆಲ್ಲ ಇದ್ಬಿಟ್ಟು ಈ ಒಂದು ನಮ್ಮ ಒಕ್ಕಲಿಗ ಜನಾಂಗದ ಒಂದು ಗೌರವವನ್ನು ಹೆಚ್ಚಿಸುವಂಥ ಕೆಲಸ ನಮ್ಮ ಚಿಕ್ಕಮಗಳೂರು ಮಹಿಳಾ ಸಂಘ ತಮ್ಮ ಚಟುವಟಿಕೆ ಮುಖಾಂತರ ಕಳೆದ 3 ವರ್ಷದಿಂದ ಮತ್ತು ಹಿಂದೆ ತುಂಬ ವರ್ಷದಿಂದ ಒಂದು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ನಾನು ಈ ಸಮಿತಿಯವರ ಬಗ್ಗೆ ಕಳೆದ 3 ವರ್ಷದ ಚಟುವಟಿಕೆ ಮಾತೃ ಸಂಘದ ಅಧ್ಯಕ್ಷನಾಗಿ ಕಳೆದ 2 ವರ್ಷದಿಂದ ನಾನು ಭಾರಿ ಹತ್ತಿರದಿಂದ ಗಮನಿಸ್ತಿರೋದ್ರಿಂದ ಈ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಎಲ್ಲ ಡೈರೆಕ್ಟರ್ಸ್ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡಿದ್ದಾರೆ. ನಿಮ್ಮೆಲ್ಲರ ವಿಶ್ವಾಸವನ್ನು ಗಳಿಸಿ ನಮ್ಮ ಒಕ್ಕಲಿಗ ಜನಾಂಗದ ಮಹಿಳೆಯರ ಮತ್ತು ನಮ್ಮ ಒಕ್ಕಲಿಗರ ಸಂಘದ ಗೌರವವನ್ನು ಹೆಚ್ಚಿದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘ ಚಿಕ್ಕಮಗಳೂರು ವತಿಯಿಂದ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಟಿ ರಾಜಶೇಖರ್ ಹಾಗೂ ಉಪಾಧ್ಯಕ್ಷರಾದ ಲಕ್ಷ್ಮಣಗೌಡ ಅವರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಜಿಲ್ಲಾ ಒಕ್ಕಲಿಗರ ಮಹಿಳಾ ಸಂಘ ಚಿಕ್ಕಮಗಳೂರು ವತಿಯಿಂದ ಜೆವಿಎಸ್ ಶಾಲಾ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಲಾಯಿತು.
ಈ ಸಂದರ್ಭದಲ್ಲಿ ಸವಿತಾ ರಮೇಶ್, ಜಾಹ್ನವಿ ಜಯರಾಮ್, ಶಿಲ್ಪಾ ವಿಜಯ್, ಸ್ಮಿತಾ ಸುರೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.